ಕಾಣೋರು ಯಾರು ಹೇಳುವೆ ಯಾರು? ಓ ಇಬ್ಬನಿಯೇ ಮೆಲ್ಲಗೆ ಹೇಳು, ಓ ಮಲ್ಲಿಗೆಯೇ ನನ್ನ ಕಾಣೋ ಭೂಮಿ ತಾರೆ, ನಿನ್ನ ನೋಡಲು ನನಗೆ ಇನ್ನೊಂದು ಜನ್ಮವೂ ಬೇಕು, ಬಾನಾಡಿಯ ತುಂಬ ನಾ ಹಾಡಿ ಬದುಕಿರಲೇಬೇಕು, ನಾ ಕಾಣಲೋಕವನ್ನು ಕಾಣೋರು ಯಾರು? ಹೌದಾ? ಹೋದ ಜನ್ಮದಾಗ ಏನು ಪಾಪ ಕರ್ಮ ಮಾಡಿ ಹುಟ್ಟಿದ್ದಂತಂದು ಈ ಜನ್ಮದಾಗ ಗಂಡ ಜನ್ಮಾಗಿ ಹುಟ್ಟತ್ತೀನಿ ಅಂತಂದು. ಹೌದು ಬಿಡ್ರಿ, ನಮ್ಮಪ್ಪ ನಮ್ಮವ್ವ ಇದ್ದಾಗ ಎಂಥ ಚಂದ ಆರಾಮಿದ್ದೆ. ಅವ್ರು ದುಡ್ಕೊಂಬರ್ತಿದ್ರು, ರೊಕ್ಕ ಕೊಡ್ತಿದ್ರು, ಖರ್ಚಿಗೆ ಹೋಗ್ತಿದ್ದೆ, ಕುಡಿತಿದ್ದೆ, ತಿಂತಿದ್ದೆ, ಬರ್ತಿದ್ದೆ. ದುಡಿಮೆ ಅನ್ನೋದು ಏನು ಗೊತ್ತಿದ್ದಿಲ್ಲ. ನಮ್ಮಪ್ಪ ನಮ್ಮ ಅವ್ವ ಸತ್ತ ಮೇಲೆ ದುಡಿಮೆ ಹೆಂಗ ಅನ್ನೋದು ಗೊತ್ತಾಗಬಾರ್ದು. ರಾತ್ರಿ ಮಕ್ಕೊಂಡಾಗ ಜಮೀನು ಬಂದ ಮೈ ಮೇಲೆ ಬಿದ್ದಾಗ ಆಗೋದು. ಇದ್ರಾಗ ಹೆಂಗ ದುಡಿದು ಮರ ಎಷ್ಟು ದುಡ್ಡು ಐತಿ ಅಂತ ನಾವು ಅದಾಗ ಕುಡಿಯಾಕ ಕುಂತ ನಮ್ಮ ದೋಸ್ತನ್ ಕೇಳಿದ್ದೆ, ಎಲ್ಲೋ ದೋಸ್ತ ಎಷ್ಟಂತೂ ಆಸ್ತಿ ಐತಿ ನಂದು, ಮತ್ತೆ ಇನ್ನೊಂದ್ ಸ್ವಲ್ಪ ಬೆಳೆಸೋದು ಹೆಂಗ್ ಮಾಡೋದು ಅಂತಂದೆ. ಅದ್ರಾಗ ಒಬ್ಬ ನಿಷೇಧಾಗ ಹೇಳ್ದ, ವಿಚಾರ ಮಾಡಕ್ ಹೋಗ್ಬಿಡ್ ದೋಸ್ತ, ನಿಂದು ಒಟ್ಟ ಭಾಳ ಆಸ್ತಿ ಐತಿ, ಹೆಂಗಾರ ಮಾಡಿ ಒಂದು 3 ಎಕರೆದು ಕಾಗದ ಪತ್ರ ತಗೊಂಬ, 6 ಎಕರೆ ಜಾಸ್ತಿ ಮಾಡಿಬಿಡ್ತೀನಿ ಅಂದ. ಹೆಂಗ್ ಹೋದೆ ನಾನು, ಓ ಒಸಿಯಾಡು ಬಾ ಅಂದ. ಹ್ಞೂ ನಡಿ ಅಂತಂದು ಹೋದ್ವಿ. 3 ಎಕರೆ ಹೊಲದ ಹೊಲ ಇಟ್ಟು ಹೋಗಿ ಬೆಳಿಗ್ಗೆ 22 ಆಡ ಅಂತ ಹೇಳಿದ್ದ, ಬೆಳಿಗ್ಗೆ ಎದ್ದು ಹೋಗಿ ನೋಡ್ತೀವಿ 27 ಆಗಿತ್ತು, ಹೊಯ್ಕೋತ ಹೋತದು. 3 ಎಕರೆ ಹೊಯ್ಕೋತ ಹೋಗೈತಿ, ಮತ್ತೆ ಇನ್ನು ಹೆಂಗ್ ಮಾಡೋದು ಅಂತಂದೆ. ದೋಸ್ತ 3 ಎಕರೆ ಎಷ್ಟು ಹೋಗೈತಿ ವಿಚಾರ ಮಾಡಕ್ ಹೋಗ್ಬೇಡ, 12 ಎಕರೆ ಒಂದ ರಾತ್ರಿ ಗಳಿಸ್ಬೋದು ನಾವು, ಬಾಯಿಸ್ಪೆಟ್ ಆಡಕ್ ಹೋಗೋಣ ಅಂತ. ನಡಿ ಅವನು ಅದೊಂದು ಕೈ ನೋಡೇ ಬಿಡುದು ಅಂತಂದು ಹೋದ್ವಿ. ನಿಷೇಧಾಗ ಒಳಗಂದ್ರು ತಗೊಂತಾರ, ಹೊರಗಂದ್ರು ತಗೊಂತಾರ, ಎಲ್ಲ ಸೇರಿ ಎಲ್ಲ ಹೊಲ ಮನಿ ಎಲ್ಲ ಹೊಯ್ಕೋತ ಹೋತು. ಒಂದ್ 10-12 ಲಕ್ಷ ರೂಪಾಯಿ ಇಟ್ಕೊಂಡು ಕುಂತಿದ್ದೆ. ನಾನು ಯಾವ್ದ್ರ ಹೆಣ್ಮಗಳ ಮದುವೆ ಆದ್ರೆ ಜೀವನ ಚೇಂಜ್ ಆಗತ್ತೆ ಅಂತ ದೊಡ್ಡವ್ರು ಹೇಳಿದ್ರು. ಅದಕ್ಕೆ ನಮ್ಮ ಊರಾಗ ಅಂತೆ, ನನಗೊಂದು ಹೆಣ್ಣು ಕೊಡ್ರು ಮದುವೆ ಹಾಕಿ ನಾನು ಚಂದ ನೋಡ್ಕೊಂಡು ಹೋಗ್ತೀನಿ ಹಾಕಿನಿ ಅಂತಂದ್ರೆ, ನಿನಗ ತಿನ್ನಾಕ ಕಣ್ಣಿಲ್ಲ, ನಮ್ಮ ಮಕ್ಕಳು ಏನು ನೋಡ್ಕೊತ ಹೋಗಿ ಮಂಗ್ಯನ ಮಗನ ಅವ್ರು. ಅದಕ್ಕೆ ನಮ್ಮ ಊರಾಗ ನನ್ನ ಸ್ವಭಾವ ಎಲ್ಲರಿಗೂ ಗೊತ್ತಿತ್ತು. ಅದಕ್ಕೆ ಬೇರೆ ಊರಿಗೆ ಬಂದು ಯಾವ್ದಾರ ಹುಡುಗಿನ ಪಟಾಯಿಸಿ ಹೆಂಗಾರ ಮಾಡಿ ಆಕಿನ ಮದುವೆ ಆಗಿ ನಮ್ಮ ಊರಿಗೆ ಕರ್ಕೊಂಡು ಹೋಗಿಬಿಟ್ರೆ ಆತಂತ ಬಂದೀನಿ. ಈ ಊರ ನೋಡತ್ ನಾವು ಲಾಡ್ಜಿಗೂ ಸಿಗಬಾರ್ದು. ಹೋಗ್ಲಿ ಬಿಡು, ಮನಿ ಬಾಡಿಗೆ ಜೀವನ ಸಾಗಿಸೋಣ ಅಂದ್ರೆ ಮನಿ ಬಾಡಿಗೆ ಕಾಣುವಂತು. ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರವ, ಏನು ಮನಿ ಕಟ್ಸಿ ಮಂದಿನ ಹೋಗ್ಸ್ಯಾರ ಒಂದು ಗೊತ್ತಾಗವ. ಏನೋ ಸ್ವಲ್ಪ ಒದ್ದಾಡಿರ್ತೀನಿ, ಯಾರು ಸಿಕ್ ಅವ್ವಾ ನೆನದವರ ಮನದಲ್ಲಿ ಅನ್ನಕ್ಕೆ ಯಾವ್ದು ಬರಾಕತ್ತಾಳ ಈಕಿ. ಬರ್ಲಿ ಬರ್ಲಿ, ಆಕಿನ ಕೇಳಿ ತಿಳ್ಕೊಂಡು ಹೋದ್ರ ಆತ. ಬಾ ಬಾ, ನೀ ಯಾರ ಯಾವೂರ, ನೀ ಯಾರ ಯಾವ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ, ಕುಡಿಯಾಕ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಡಿಯಾಕ ಬರ್ತಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಧೋಕೆ ಏ ಧೋಕೆ ಏ ಧೋಕೆ.
ಪ್ಯಾರ್ ಕೆ ಧೋಕೆ ಮೈ ದಿಲ್ ಸೆ ನಿಕಾಲ್ के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ ಊರ.
ಥಂಡಿ ಥಂಡಿ ಹವನಾಗ ಕಿಂಡಿ ಕಿಂಡಿ ಜಂಪರ ಹೊಗಿನಿ ಪ್ಯಾಟೆಲ್ಲ, ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್. ಥಂಡಿ ಥಂಡಿ ಹವನಾಗ ಕಿಂಡಿ ಕಿಂಡಿ ಜಂಪರ ಹೊಗಿನಿ ಪ್ಯಾಟೆಲ್ಲ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್. ಇವನ್ ಹಣ ಎತ್ಲಿ, ಉಗಿದ್ ಬಂದ್ ಹುಗ್ಗಿ ಉಡ್ಲಿ, ಸೊಟೆಲ್ ಆಡಕಡ್ಲಿ, ನೆತ್ತಿ ಮೇಲೆ ಬಾರ್ಗಡೆ ಬೆಳಿಲಿ, ಕೂಡ್ದಲ್ಲ ತುಂಬಲಿ, ಮುಂಡ ಮುಚ್ಚಿ ದಂಡಿ ದಾರಿ ಹರ್ಲಿ.
ಆದವ ಇನ್ನೂ ಅದಾವ್ರಿ ಅವು.
ಯಾಕ?
ಇದ್ರ ಸ್ವಲ್ಪ ಬರ್ದು ಕೊಟ್ಬಿಡ್ರಿ, ರಾತ್ರಿ ಮಕ್ಕೋಬೇಕಾದ್ರೆ ಹೊಯ್ಕೋತ್ರ ಮಕ್ಕೋತ ನಿಂತಿರ ಹತ್ರ ಚಂದಾಗಿ. ಇದೇನ್ರಿ ಮೇಡಮ್ ಅವ್ರ, ನಾ ಯಾವ್ದೋ ಒಂದು ರಾವ್ರಿ ಅಣ್ಣ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ನಾನು. ಹಿಂಗ ಒಳಗ ಹೊರಗೆ ಅಡ್ಡಾಕತ್ರ ಜನ ನಿಮ್ ಕಡೆ ಲಕ್ಷ ಹೋಗತ್ತಿ, ನನಗೆ ಆಗೋದಿಲ್ಲ. ನೋಡ್ರಪ್ಪ, ನೀವು ಹೆಂಗ್ ತಿಳಿದಾರದ್ರಿ, ಎಲ್ಲಾರು ದೊಡ್ಡವರದ್ರಿ, ಬುದ್ಧಿವಂತರದ್ರಿ. ಮುಂದೆ ನಾಟಕ ಚಂದ ಕಾಣತ್ತ, ನಾ ಮಕ್ಳಂತ ಏನೂ ಗುರುತಾಗೋದಿಲ್ಲ. ಅಣ್ಣ, ದಯವಿಟ್ಟು ಹೋಗಿ ಬೇಡ್ರಿ ಅಣ್ಣ. ಫಸ್ಟ್ನೇ ಸಿನಿಗೆ ಮೂಡ್ ಆಫ್ ಆತು.
ಮುಚ್ಚ.
ಯಾರ್ದು?
ನಿಮ್ದ ಅಲ್ಲ, ಈ ನಮ್ನೆ ಹವಾರ ಎಲ್ಲಿ ಉಂಟ್ರಿ?
ಹಾ ಮೇಡಮ್ ಅವ್ರ, ಮೇಡಮ್ ಅವ್ರ, ಒಂದು ಮಾತು ಹೇಳ್ತೀನಿ ಕೇಳ್ರಿ. ನೀವು ನಾನು ಒಂದು ಯಾವ್ದೋ ರಾವಣೆ ಹೊಂಟಿದ್ದೀನಿ ರೀ, ನೀವು ಬೈದು ಒಳ್ಳೆ ಹಾಲಿರಿ ಹಾಲು ಬಿಟ್ಟೆ. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಎಷ್ಟು ಮೆತ್ತಗದ್ರಿ ನೀವು, ಹಾಸ್ತಾರ್ದ ಗಾದಿ ಬಂದು ಹಾದಂಗ ಆತ್ ನೋಡ್ರಿ.
ಆ ಗಾದೆ.
ಹ್ಞೂ ಅದ ರೀ, ಡಲ್ಲುಮ್ ಗಾದಿ ಅಂತ ಬರ್ತಾವ್ರಿ ಹಿತ್ಲಾಗಿ. ಅದ್ರ ಮೇಲೆ ಮನುಷ್ಯ ಮಕ್ಕೊಂಡ್ಬಿಟ್ಟಂದ್ರ ಬಾಯಿ ತೆಗೆದು ಕಣ್ಣು ಮುಚ್ತಾನಂತ.
ಯವ್ವಾ, ನಿನ್ ರಾಜ್ಕುಮಾರ.
ನಟರಾಜ ನಿಮ್ಮ ಅಪ್ಪನ ಮನೆ ಗಂಟೆ ನೋಕತ್ತೆ ಅಲ್ಲ.
ಬಾಯ್ ಕುಂದ್ರ ಬಾ.
ಯಪ್ಪ, ಈ ಜಾಗ ಯಾರಿಗುಂಟು ಯಾರಿಗಿಲ್ಲ, ಬರೀ ಕಡೆ.
ಒದಿಬಾರ್ ಜಾಗದಾಗ ವಾತ್ನಿ ಮ್ಯಾಲ ಹೋಗ್ತಿ ಮಗನ.
ಅಂದ್ರೆ ನೀವು ನನ್ನ ಸೆಂಟ್ರ್ ಬೇರಿಂಗ ಜಾಮ್ ಮಾಡ್ಬೇಕಂದ್ರೆ?
ನನ್ನ ಕೈಯ ಸಿಕ್ತು ಎಲ್ಲ ಗಪ್ಪ ಆಗ್ತಾವ.
ಅಯ್ಯಪ್ಪ, ಹಂಗಾರೆ ಬ್ಯಾಡ್ರಿ ಮೇಡಮ್ ಅವ್ರ. ನಾವು ಯಾವ್ದೋ ಒಂದು ರಾವಣ ಹೊಂಟಿದ್ದೆ ಅಂದಂಗ ಮೇಡಮ್ ಅವ್ರು, ನೀವು ಇದವ್ರವ್ರನ್ರಿ?
ಹೆಂಗ್ ಕಾಣಕತ್ತಿ ನಿನ್ ಕಣ್ಣಿಗೆ?
ಸೂಜಿ ಹೇರ್ಪಿನ ಕೇರ ದಾಯ ಡಬ್ಲಾರೇ ಕೂದಲವೇನ್ರಿ ಕೂದಲ? ಇಷ್ಟ ಕೊಟ್ರೆ ಬಟ್ಲ ಕೊಡ್ತೀವಿ, ಭಾಳ ಕೊಟ್ರೆ ಒಂದು ಬಕೆಟ್ ಕೊಡ್ತೀವ್ರಿ. ಅದೇನು ಬಳಿ ಮಾರಾಕ್ ತಂದಿರಿ ಏನ ಕೈಗೆ ಹಾಕೊಂಡು ಅಡ್ಲಾಕ್ ತಂದಿರಿ ಅದನ್ನ? ಅದು ಕೈ ವಜ್ಜಾಗಿ ಕೈ ಹಿಂಗಾಗಲ್ಲ ನಿಮ್ದು. ಹಿಂಗ್ ಮಾಡಿ ಹೊಂಟು ಬಿಡ್ರಿ ಹಂಗ. ಅವ ಪುಷ್ಪ, ನೀವು ಪುಷ್ಪಿ. ಅವ ಜುಕೆಗೆ ನೈ ಸಾಲ ಅಂತ ಅವ ಅಂತಾನ, ನೀವು ಜುಕೆಗೆ ನೈ ಸಾಲಿ ಅಂತ ನೀವು.
ಏ ಜೋಕ್ಮಾರ್ ಜೋಳ ಹೊರವನ ಮುಚ್ಚ ಬಾಯ್.
ಹ್ಞೂ, ಮೊನ್ನೆ ಹೊತ್ತಿಟ್ಟು ಬಂದಿನ್ರಿ ಹೋಗಿ.
ನಮ್ಮೂರು ಜಾತ್ರೆ ಐತಿ, ಹಾಕೋ ಅಡ್ಡಾಡಕತ್ತೀನಿ.
ಹಾಕೋ ಯಪ್ಪ, ಏನೋ ಊರ್ಯಾ ಚಲೋ ಆತ್ ಬಿಡ್ರಪ್ಪ, ನಾ ಬಳಿ ಮಾರೋದು ಮಾಡಿದ್ದೆ.
ಇದ ಊರ್ ನಮ್ದ. ಆ
ಅಂದಂಗ ಮೇಡಮ್ ಅವ್ರ, ಈ ಊರಾಗ ಒಂದು ಮನಿ ಬಾಡಿಗೆ ಎಲ್ಲಿ ಸಿಗ್ತಾವ ಸ್ವಲ್ಪ ಹೇಳಿದ್ರೆ ಚಲೋ ಆಗತ್ತರಿ.
ಮನಿ ಬಾಡಿಗೆ ಹಿಂಗ ಅಡ್ಡಾಡ ಮನಿ ಬಾಡಿಗೆ ಸಿಗ್ತಾವನ?
ಹ್ಞೂ ರೀ. ಮತ್ತೇನು ಹಿಂಗೆ ಅಡ್ಡಾಡ್ಲೇನ್ರಿ?
ಓಣಿ ಓಣಿ ಗಲ್ಲಿ ಗಲ್ಲಿ ಅಡ್ಡಾಡ್ಬೇಕು. ಮನಿ ಮುಂದೆ ಬೋರ್ಡ್ ಹಾಕಿರ್ತಾರ, ಈ ಮನಿ ಬಾಡಿಗೆ ಕೊಡೋದಿದೆ ಅಂತ ಹೇಳಿ.
ಏನು
ನಿನಗ ಅಷ್ಟು ಓದಾಕ್ ಬರ್ಲಿಲ್ಲ ಅಂದ್ರ ಮನಿ ಹಿಂದ ಹೋಗ್ಬೇಕು.
ಯಪ್ಪ, ಮನಿ ಹಿಂದೆ ಯಾಕ್ರಿ?
ಯಾವ ಬಚ್ಚಲ ಮೋರಿ ಒಣಗಿರ್ತೈತಿ, ಯಾವ ಮನಿ ಖಾಲಿದಿಂದ ತಿಳ್ಕೊಬೇಕು.
ಏ, ನೀವ್ ಹೇಳ್ದಂಗ ಮುಂದೆ ಅಟ್ಟಲ್ರಿ, ಹಿಂದೂ ಅಡ್ಡಾಡಿದ ಮಗ ನಾನು. ಆದ್ರೆ ಎಲ್ಲಾ ಬಚ್ಚಲ ನೋಡಿದ್ ಯಾವ ಒಣಗಿಲ್ರಿಪ್ಪ. ಮಂಜಿನ ಹೊಡೆತಕ್ಕೆಲ್ಲ ಹಸಿನ ಆಗಿರ್ಬೇಕು ಅನ್ಸತ್ತ. ಅದ್ರ ಸಂಬಂಧ ನಾನು ಮುಂದೆ ಬಿಟ್ಟೆ, ಹಿಂದೆ ಅಡ್ಡಾಡಕತ್ತೆ, ಹಿಂದೆ ಬಿಟ್ಟೆ, ಮುಂದೆ ಅಡ್ಡಾಡಕತ್ತೆ. ಹಂಗ ಅಡ್ಡಾಡ್ಕೊಂತ 8ನೇ ಗಲ್ಲಿ ಹೋದನ್ರಿ ಮೇಡಮ್ ಅವ್ರ.
ಎಂಟನೇ ಗಲ್ಲಿ
ಏನ ತಪ್ಪಾತ?
ನಮ್ದ ಎಂಟನೇ ಗಲ್ಲಿ.
ಹಾ, ಅಲ್ಲಿ ಹೋಗಿದ್ದೀನ್ರಿ ನಾನು. ಅಲ್ಲಿ 8ನೇ ಗಲ್ಯಾಗ ಭಾರಿ ಚಂದ ಬರೋದ್ರಿ.
ಏನಂತ?
ಮನೆಯನ್ನು ಬಾಡಿಗೆ ಕೊಡೋದಿದೆ ಅಂತ ಬರೆಯೋ ಬದಲಾಗಿ ಮಗಳನ್ನು ಬಾಡಿಗೆ ಕೊಡೋದಿದೆ ಅಂತ ಬರೆದಿದ್ರು.
ಮಗಳ
ಹಾ, ನೀವ್ ಹೆಂಗ ಆಶ್ಚರ್ಯಪಟ್ಟಿರಲ್ಲ, ನಾನು ಹಂಗ ಆಶ್ಚರ್ಯಪಟ್ಟೇನ್ರಿ ಮೇಡಮ್. ಅಲ್ರಿ, ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ, ಲೈಟಿಂಗ್ ಬಾಡಿಗೆ ಕೊಡ್ತಾರ, ಆಂಪ್ಲಿಫೈರು, ಸ್ಪೀಕರು, ಕ್ಯಾಶು, ಪ್ಯಾಡು ಎಲ್ಲ ಬಾಡಿಗೆ ಕೊಡ್ತಾರ್ರಿ.
ಕೊಡ್ತಾರ ಕೊಡ್ತಾರ.
ಈ ಮಗ ಮಗಳ ಬಾಡಿಗೆ ಕೊಡ್ತಾನಕತ್ತಾನ. ಏನ್ ತಾಸುಗಟ್ಲೆ ಕೊಡ್ತಾನೋ, ಏನ್ ತಿಂಗಳಗಟ್ಲೆ ಕೊಡ್ತಾನೋ?
ಏ
ಹ್ಞೂ, ಬಾಡಿಗೆ ರೀ. ನಾನು ಅದ ವಿಚಾರ ಮಾಡಿದೆ. ನಾನು ಒಂದು 6 ತಿಂಗಳು ಗುತ್ತಿಗೆ ಆದ್ರ ತಿಳ್ಕೊಂಡಂತ ಮ್ಯಾಲ್ ಬಿಟ್ಟೆ, ತಳಗ್ ಬಡ್ದೆ.
ಏನ
ಬಾಕಲ ತೆಗಿತ್ ನೋಡ್ರಿ ಬಾಕಲ.
ಯಾರು ಬಂದ್ರ ಒಳಗಿಂದ?
ಒಂದ್ 65ರಿಂದ 70 ವರ್ಷದ ಇರ್ಬೇಕ್ರಿ ಅವ. ಮುದುಕ ಬಂದ, ಏನ್ ಬೇಕೋ ಮಗನ ಅಂದ. ದೇವ್ರಾಣೆ ನೀ ಬ್ಯಾಡೋ ಮಗನ ಅಂದ ಓಡಿ ಬಂದ್ಬಿಟ್ಟೆ.
ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಅದು ನಮ್ಮನಿನ.
ಏನಂತ ತಿಳ್ಕೊಂಡು ನಿಮ್ಮ ಮನೆಯ ಮತ್ ಹಂಗ್ಯಾಕ್ ಬರ್ತೀರಿ ನೀವು?
ನಮ್ಮಪ್ಪಗ ಕಣ್ ಕಾಣಂಗಿಲ್ಲ, ಚಸ್ಮಾ ಹಾಕೊಳ್ಳೋರು ಬರ್ದ್ ಬಿಟ್ಟ ಅದಕ್ಕೆ ಹಂಗ ಬರ್ದಾನ.
ಪಾಪ. ಅಯ್ಯೋ, ಮಾಮಾರಿ ಕಣ್ ಕಾಣಂಗಿಲ್ಲನ್ರಿ?
ಏ ನಮ್ಮಪ್ಪ ಯಾವ ನಿನ್ನ ಮಾವ ಅದ.
ಅದು ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕ್ರ ಅಂತಾರಲ್ರಿ, ಹಂಗಂದೆ. ಆ ಪುಟ್ಟ ಮಗ ಚಸ್ಮಾ ಹಾಕೊಂಡು ಬರೀದ್ ಬಿಟ್ಟು ನಾಳೆಗೆ ಸ್ಲಿಪ್ ಆಗೈತೆ, ಸ್ಲಿಪ್ ಆಗೈತೆ. ಅಲ್ಲ, ಚಸ್ಮಾ ಹಾಕೊಂಡ್ ಬರೋದು ಚಂದ ಆಕಿತ್ತ ಅಂತ. ಆ ಮನಿ ಬಾಡಿಗೆ ಐತೇನ್ರಿ?
ಏ ಬಾಡಿಗೆ ಕೊಡ್ದೈತಿ.
ನಿಮ್ಮ ಕೈ ಮುಗಿತೀನಿ, ನಿಮ್ಮ ಖಾಲಿ ಬೀಳ್ತೀನಿರಿಪ್ಪ. ಹೆಂಗಾರ ಮಾಡಿ ಇಸ್ದು ಕೊಡ್ರಿ. ಬೇಕಾದ್ರೆ ಅವ್ನು ಕೊಡ್ರಿ, ಜಿರಾಕ್ಸ್ ಮಾಡ್ಕೊಡ್ರಿ, ನಮಸ್ಕಾರ ಮಾಡಿ ವಾಪಸ್ ಕೊಡ್ತೀನಿ.
ಇಲ್ಲ ತಗೊಂಡೋಗ ಒಂದ್ 2 ದಿವಸ ಕಾಲ.
ಯಪ್ಪ, ಬ್ಯಾಡ ಬಿಡ್ರಪ್ಪ ನಂದೇನು.
ಏನು ಮಾರ್ರೆ, ನಮ್ಮಪ್ಪಗೆ ಕೊಡಿಸ್ತೀನಿ.
ಏ ಪುಣ್ಯ.
ಹೌದು, ನೀವೇನ್ ಕೆಲಸ ಮಾಡ್ತೀರಿ?
ಏ, ನಾವೇನ್ ಮಾಡ್ತೀರಿ, ದೋಸ್ತರು ಕೂಡ ಎಲ್ಲ ಅಡ್ಡಾಡ್ತೀರಿ. ಬೆಳಗ್ಗೆ ಒಂದು 90 ಹೊಡಿತೀರಿ, ಮಧ್ಯಾಹ್ನ ಒಂದು ಕ್ವಾರ್ಟರ್ ಹೊಡಿತೀವಿ. ಆಮೇಲೆ ಅವ್ವ ಈಕಿ ಮುಂದೆ ಹೆಂಗ್ ಹೇಳುದು ಮರೇ, ಹುಡುಗಿ ನೋಡಾಕ ಚಂದ ಐತಿ, ಹೆಂಗಾರ ಸುಳ್ಳು ಒಂದು ಸೊಟ್ಟು ಅಂತ ಹೇಳಿ ನಮ್ಮ ಕಡೆ ತಿರುಗಿಸ್ಕೊಳ್ದ. ಮೇಡಮ್ ಅವರ, ನಿಮ್ಮ ಮುಂದೆ ಸುಳ್ಳು ಯಾಕಲ್ರಿ, ದೀಪಕ್ ಹಚ್ಚೋ ಟೈಮ್ನಲ್ಲಿ ನಿಂತೀರಿ ನೀವು. ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಅದೀನಿ.
ಹಂಗಂದ್ರ
ಹೆಬ್ಬಟ್ಟ ಥಮ್ಸಪ್ ಬಾಟ್ಲಪ್ಪ ಇದು. ಅದು ನಾರಿ ಕನ್ನಡ ಶಾಲಿ ಮಾಸ್ತರ್ ಅದನ್ರಿ.
ಮಾಸ್ತರ.
ನೋಡೇ ಇಲ್ಲ ಆಕಿ, ಮಾಸ್ತರ್ನ ನೋಡಿಲ್ಲ.
ನೋಡಿನ್ರಿ.
ಹಾ ಹಾ ಹೇ, ನಾನ ರೀ ಕನ್ನಡ.
ನನಗೂ ಮಾಸ್ತರ್ಗಳು ನೋಡಿ ನಾನು. ಹೌದು, ಹೆಣ್ಮಕ್ಳು ಕಲಿಸ್ತಾರೆ, ಗಂಡ ಮಕ್ಳು ಕಲಿಸ್ತಾರೆ.
ಇಷ್ಟು ದಿವಸ ನಮ್ಮ ಊರಾಗ ಏನ್ ಮಾಡ್ತೀನಿ, ಹುಡುಗರು ಕಲಿಸ್ತಿದ್ರಿ. ಅದನ್ನ ಸಹಿಸ್ಲಾರ್ದ ನಮ್ಮ ಸರ್ಕಾರದವರು ಬಿ ಆಫೀಸರ್ ಬಂದು, ಇಷ್ಟು ದಿವಸ ನೀ ಗಂಡ್ಮಕ್ಳ ಮುಂದ್ ತಂದಿದ್ದು ಸಾಕಪ್ಪ, ಏನು ಹುಡುಗಿಯರ ಮುಂದ್ ತಗೊಂಬ ಅಂತ ಹೇಳಿ ಆ ಊರ್ಲಿಂದ ಈ ಊರಿಗೆ ನಾನು ವರ್ಗ ಮಾಡ್ಯಾರ.
ಯವ್ವ, ನಿಮ್ ಕೈಯಾಗ ಕಲ್ತವ್ರು ಎಲ್ಲೆಲ್ಲೋ ಏನೇನೋ ಆಗಿರ್ಬೇಕು, ಹೌದಿಲ್ರು?
ನಿಮ್ಮ ಸುಳ್ಳು ಯಾಕೆ ಹೇಳಿ, ಇಲ್ಲಿ ಬಬಲೇಶ್ವರ ಹೋಗ್ತಿರಲ್ಲಿ, ಆ ಕಡೆ ಈ ಕಡೆ ಆಮ್ಲೆಟ್ ಅಂಗಡಿ ಹೆಚ್ಚಾರಲ್ಲ, ಬೀರೆ ಹೆಚ್ಚಿರ್ತಾರ ಬೀರೆ, ಅವನ ಕಡೆ ಹೋಗ್ರಿ ನೀವು.
ಹಾ, ಆಚಾರಲ್ಲ. ಹಾ,
ಇಟ್ಟು ಚಂದ ಆಮ್ಲೆಟ್ ಮಾಡ್ತಾನ್ರಿ ಅವ.
ಹೌದಾ?
ನನ್ನ ಕಡೆ ಕಲ್ತು ಹುಡುಗ ಅವ. ಒಂದ್ ತತ್ತಿ ಹೊಡೆದ್ ಹಾಕ್ತಾನೆ, ಎರಡು ಹಾಕಿ ನೋಡ ಅಂತ ಹೇಳಿ ಕಡ್ರ ಅಂತ ತಿರುಗಿ ಹಂಚಿನ ಮೇಲೆ ಉಗ್ಗಿ ಬಿಡ್ತಾನೆ, ಇಟ್ಟು ದೊಡ್ಡದ್ ಮಾಡಿ ಕೊಡ್ತಾನ ಅದನ್ನ. ಉಳ್ಳಾಗಡ್ಡಿ ಮೆಣಸಿನಕಾಯಿ ಉಗ್ಗಿರ್ತಾನ ಅದಕ್ಕ.
ನನಗೂ ಅವಾಗ ನಿಮ್ಮಂತ ಮಾಸ್ತರ್ ಸಿಕ್ಕಿದ್ರ ನಾ ಎಲ್ಲೆಲ್ಲಿ ಏನೇನ್ ಅಂಗಡಿ ಹಾಕ್ತಿದ್ನಿ ಯಾರಿಗೂ.
ಏ ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ, ನಾನು ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತಿ.
ಹೋಗ್ರಿ, ಕಲಿ ವಯಸ್ಸಿನ ಕಲೀಲಿಲ್ಲ, ಈಗೇನ್ ತಲೆಗೆ ಹತ್ತೈತಿ ವಿದ್ಯೆ?
ಮೇಡಮ್ ಅವ್ರ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಆಗಿಂದ ಬೇರೆ. ಈಗ ನೀವು ಹ್ಞೂ ಅನ್ರಿ, ನಿಮ್ಗೆ ಕಲಿಸ್ತೀನಿ ನಾನು.
ಕಲಿಸ್ತೀರ?
ಹಾ ಅಂದಂಗ ಮೇಡಮ್ ಅವ್ರ, ನೀವೇನ್ರ ಹ್ಞೂ ಅಂದ್ರಿ ಅಂದ್ರ ಬರೀ 3 ತಿಂಗಳದಾಗ ಮುಂದ್ ತರ್ತೀನಿ ನಾನು.
ಹಾ, 3 ತಿಂಗಳ
ಏ ಒಮ್ಮೊಮ್ಮೆ 2.5 ತಿಂಗಳದಾಗ ಮುಂದೆ ಬಂದಿರ್ತಾವ್ರೆ. ಸ್ವಲ್ಪ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರ್ತದೆ.
ಏನು?
ಎಕ್ಸಾಮ್ ಬರಿಬೇಕಿಲ್ಲ ನೀವು ಒಬ್ರ ಕುಂತು, ಅದ್ರ ಮೇಲೆ ತಲೆ ಮೇಲೆ ಇರುತ್ತಿರೋದು.
ಹೌದ್ರಾ? ಆಯ್ತ್ ಬಿಡ್ರಿ ಹಂಗಾರ. ನಾಳೆ ಪಾಟಿ ಪೆಣೆ ಪುಸ್ತಕ ಅಂಗ್ಲಿ ಎಲ್ಲ ತಗೊಂಡ್ ಬರ್ತೇನೆ.
ಹಲೋ ಮೇಡಮ್ ಅವ್ರ, ನಮ್ಮ ಸಾಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಿಲ್ ಇಂಕಿಲಿಪ್ ಏನು ನಡೀದಿಲ್ರಿ, ನಡೀದಿಲ್ಲ.
ಅಲ್ರಿ, ಮತ್ತ ಆ ಸಾಲೆ ಹುಡುಗರೆಲ್ಲ ಒಯ್ತಾರಲ್ಲ, ಮತ್ತಿದು
ಅದು ಸಾಲಿ ಪಡಸಾಲಿ. ನಮ್ಮ ಶಿಷ್ಯರ ಭಾಳ ಅದಾರ ಇಲ್ಲಿ. ಬಂದ್ ಬಿಡ್ರಿ, ಹೇಳ್ತೀನಿ ನಾನು ಎಲ್ಲ ಕಳಿಸ್ತೇನೆ. ನನ್ನ ಮೇಲೆ ಬಿಟ್ಬಿಡ್ರಿ, ನನ್ನ ಮೇಲೆ ಭಾರ ಹಾಕ್ಬಿಡ್ರಿ ನೀವು ಪೂರ್ತಿ.
ಅಲ್ಲ ಹಾಕ್ತೀನಿ, ಏನ್ ತರ್ಬೇಕು ಹೇಳಿ?
ಏನ್ ತರ್ಬೇಕ್ರಿ? ಪಾಟಿ ಪೆನ್ಸಿಲ್ ಪುಸ್ತಕ ಕ್ಲಿಪ್ ಏನು ಬೇಡ.
ಹಾ,
ನೀವು ತರಬೇಕಾಗಿದ್ದು ಒಂದ ಒಂದು ಬುಕ್ಕು, ಅದು ದಾಂಪತ್ಯ ಜೀವನದ ಸಮಸ್ಯೆಗಳು.
ಯಾವ್ದದು? ಓ, ದಮ್ಮನ ಪತಿ ಅಮಾಸಿಗಳ್ರೆ.
ನಿಮ್ಮ ಮಂತಂದ್ರೆಲ್ಲ ಹುಣ್ಣಿಮೆಗಳು. ದಾಂಪತ್ಯ ಜೀವನದ ಸಮಸ್ಯೆಗಳು
ದಾಂಪತ್ಯ ಜೀವನದ ಅಮಾಸಿಗಳು.
ಏನೇ ಬಿಟ್ರು ಗಳಗಳ ಬಿಡಾಕ್ ಹೋಗ್ಬೇಡ್ರಿ.
ಅಲ್ಲ ಆಯ್ತು ತಗೋರಿ, ನಾಳೆ 4 ಮಂದಿ ಗೆಳತಿಯರ್ ಕರ್ಕೊಂಡು ಎಲ್ಲ ಸಾಲಿಗೆ ಬಂದ್ ನೋಡ್ತೀನಿ.
ಓ ಮೇಡಮ್ ಅವ್ರ, ನೀವು 3 ತಿಂಗಳದ ಮುಂದೆ ಬರೋ ಆಸೆ ಐತಿ ನಿಮಗೆ.
ಐತಿ.
ಅವ್ರು 4-5 ಮಂದಿನ ಕರ್ಕೊಂಬಂದ್ರ ಹಂಚ್ ಹೋಗಿ ಬಿಡುತ್ತದು
ಏನದು ಹಂಚಬಾರ್ದೇನ್ರಿ ಅದು?
ವಿದ್ಯೆ ಅದು. ಏ ಒಬ್ಬೊಬ್ರಿಗೆ ಆಗ್ಬೇಕದು. ಒಬ್ರು ಪೂರ್ತಿ ತುಂಬ್ತಂದ್ರ ಅವರು 3 ತಿಂಗಳದಾಗ ಮುಂದೆ ಬರ್ತಾರೆ.
ಅಲ್ರಿ, ಒಂದ್ ಇಬ್ಬರನ್ನ ಕರ್ಕೊಂಡ್ ಬರ್ತೀನಿ.
ಏ ಎಲ್ಲಮ್ಮ ತಾಯಿ ಜಗದಮ್ಮ ಪಂಡ್ರಿ ಪಂಕಜವ ಆರಾಮಾದ ಮಂಜವ ಏರಿ ಕಾಣಕತ್ತೀವಿ ನನ್ನ ಸಣ್ಣ ಹುಡುಗನ ಸಾಯಿ ಹೊಡಿಬೇಕಂತ ಮಾಡ್ರಿ. ಮೊದಲ ನೀವು ಬರ್ರಿ, ನೀವು ಮುಂದೆ ಬಂದಿದ್ ನೋಡಿ ಆಮೇಲೆ ಒಬ್ಬೊಬ್ರನ್ನ ಪಾಳೆ ಪ್ರಕಾರ ಕಳಿಸುವಂತ್ರಿ.
ಆಯ್ತಾಯ್ತು ತಗೋರಿ ಹಂಗಾರ.
ಓ ಏನ್ರಿ ಮೇಡಮ್, 9:30 ಬಂದ್ಬಿಡಿ.
ಅಲ್ಲ, ಎಷ್ಟೊತ್ತು ಬರ್ಬೇಕು ಹೇಳೇ ಇಲ್ಲ. ಬಾಳ ಇಷ್ಟಪಟ್ಟು ಕೇಳಾಕತ್ತೀರಿ, ಆದ್ರ ಮನೆ ನಾಯಿ ತಟ್ಟಿಲ್ರಿ.
ಹೌದ್ರಿ, ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲರ್ ಐತದ, ತೊಂಬಂದ್ ಬಿಡ್ರಿ.
ಏ ಅದೈತ್ರಿ
ತಲೆ ಮೇಲೆ ಡಬ್ಬ ಹಾಕ್ರಿ, ಹೊಯ್ಕೊಳ್ ಗೊತ್ತಿಗೆ ನಿಮ್ಮ ಹೆಸರ್ಲಿ. 9:30 ತೊಗೊಂಬ ಅಂತ ಯಾರಂದ್ರ ಅಯ್ಯವ್ವ. ಏ 9:30, ಓ ಸಾರಿ ನಿಮ್ಗೆ ಕಲ್ತಿಲ್ಲಲ್ಲ, 9:30ಗೆ ಅಲ್ಲಿ ಕಬ್ಬು ಕಡಿಯಾಕ ಬರಕ್ಕೆ ನಾನು ಏ, ರಾತ್ರಿ ರಾತ್ರಿ.
ಮುಂಜಾನೆ. ವಲ್ಲಪ್ಪ, ನಮ್ಮ ಅಪ್ಪ ಬೈತಾನ ರಾತ್ರಿ ಬಂದು.
ಏನ್ ದೊಡ್ಡ ನಿಮ್ಮ ಅಪ್ಪನ ಸುದ್ದಿ ಹೇಳ್ತಾರೆ? ಅವ್ನ ಕಣ್ಣ ಕಾಣೋದಿಲ್ಲ. ಚಸ್ಮಾ ಯಾವ್ದ್ರ ಮೂಲೆ ಹೋಗೋದು, ಬರೀ ಬೆಳತನಕ ಅವ ಅದನ್ನ ಹುಡುಕಾಡ್ತಾನ, ನಾವ್ ಇಲ್ಲಿ ಹುಡುಕಾಡೋದು.
ಆಯ್ತು ತಗೋರಿ.
ಮೇಡಮ್ ಅವ್ರ, ಇಷ್ಟೊತ್ತರ ಜಿಟ್ಟಿಗಾಲ್ ಕೊಟ್ಟು ಮಾತಾಡಕತ್ತೀವಿ.
ಹಾ.
ನನ್ನ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಂತ ವ್ಯಕ್ತಪಡಿಸ್ಬಿಡ್ರ.
ನನಗೂ ಬಹಳ ದಿನದ ಆಸೆ ಐತ್ರಿ, ನಿಮ್ಮಂತ ಮಾಸ್ತರ್ನ ಮದ್ವೆ ಆಗ್ಬೇಕಂತ. ನೀವು ಹೂ ಅಂದ್ರ ನಿಮ್ಮನ್ನ ಮದ್ವೆ ಆಗ್ತೇನೆ.
ಏ, ಹೂ ಅನ್ನಕ್ ಹೆಂಗ್ರಿ ಮೇಡಮ್ ಅವ್ರ? ಈಗ ನಾ ಹೂ ಅಂದ್ರೆ ಅಂತ ತಿಳ್ಕೊಂಬಿಡ್ರಿ.
ಹೌದ್ರಾ?
ನೀವು ನನ್ನ ಮದುವೆ ಆದ್ರಿ ನಿಮ್ದು ಜಾರಿ ಬಿತ್ತ.
ಏನ?
ರೊಟ್ಟಿ ತುಪ್ಪದಲ್ಲಿ ಬೀಳುತ್ತೆ ಸರ. 23 28ರ.
ಏನ?